Hi guys, welcome back to my channel Chaithra Anil daily vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ನಾವಿವತ್ತು ನನ್ನ ಹಸ್ಬೆಂಡ್ ತಾತನೂರಿಗೆ ಹೋಗಬೇಕಿತ್ತು, ಯಾಕಂದರೆ ಅವ್ರದ್ದು ಇವತ್ತು ಕಾರ್ಯ ಇತ್ತು, ಅದಕ್ಕೋಸ್ಕರ. ಮತ್ತು ಆಲ್ರೆಡಿ ಇವಾಗ ಬರೋ ವಿಡಿಯೋ ಏನೂ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಲೇಟ್ ಆಗಿರೋ ಕಾರಣ ನಾವು ಬೇಗ ಬೇಗ ಹೊರಟ್ಬಿಟ್ವಿ. ಹಾಗೆ ಬಂದೆ, ಇವನು ಸ್ವಲ್ಪ ಕಿರಿಕಿರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹೀಗೆ ಟೆರೆಸ್ ಮೇಲೆ ಹೋಗಿ ನೋಡೋಣ, ಮತ್ತು ಕರ್ಕೊಂಡೋಗಿ ಏನಾದ್ರು ಒಂಚೂರು ತೋರಿಸಿದ್ರೆ ಸುಮ್ಮನೆ ಆಗ್ತಾರಲ್ಲ ಮಕ್ಕಳು, ಅದಕ್ಕೆ ಕರ್ಕೊಂಡು ಬಂದೆ. ಎಲ್ಲ ಕಡೆ ನೋಡ್ತಾ ಇದ್ದಾನೆ ಮಿಣ್ಕ ಮಿಣ್ಕ ಅಂತ ಕಣ್ಬಿಟ್ಕೊಂಡು. ಸುಮ್ಮನೆ ಇರಲ್ಲ ಮಕ್ಳುಗಳು, ಎಲ್ಲರೂ ಹೊರಗಡೆ ಹೋಗ್ತೀನಿ ಅಂದಾಗಲೇ ಜಾಸ್ತಿ ಕಿರಿಕಿರಿ ಮಾಡೋ ಅಂಥದ್ದು. ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ, ಅಡ್ಜಸ್ಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ನನ್ನ ನಾದಿನಿ ಬಂದಳು, ಪಾಪುನ ಕೆಳಗಡೆ ಎತ್ಕೊಂಡು ಹೋಗ್ತೀನಿ ಅಂದ್ಲು. ಸರಿ ಎತ್ಕೊಂಡು ಹೋಗೋ ಅಂದೆ. ಅವನ ಜೊತೆ ಆಟ ಆಡ್ಕೊಂಡು ಕೂತಿದ್ದಾಳೆ ಅವಳು. ನೆಕ್ಸ್ಟು ನಿನ್ನೆ ಬಂದ್ಬಿಟ್ಟು ನಾನು ನುಗ್ಗೆಕಾಯಿ ಸಾಂಬಾರನ್ನ ಮಾಡಿದ್ದೆ, ಅದ್ರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನೋಡ್ಕೊಬನ್ನಿ. ಇಲ್ಲಿ ಫಸ್ಟ್ ನಾನು ತೊಗೊಂಡಿರೋದು ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ, ಮತ್ತು 3 ಟೇಬಲ್ ಸ್ಪೂನು ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ, ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ದಪ್ಪ ಮೆಣ್ಸಿಕಾಯಿ, ಆಲೂಗಡ್ಡೆ, ಗೆಡ್ಡೆಕೋಸು ಮತ್ತು ನುಗ್ಗೆಕಾಯಿ ಇಷ್ಟನ್ನೂ ಕೂಡ ನಾನು ಒಂದು ಕಡೆ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಕಾಯಿ, ಬೇಳೆ ಸಾರು ಪೌಡರು ಮತ್ತು ಈರುಳ್ಳಿ ನಾನು ಇಷ್ಟೇ ತೊಗೊಂಡಿರೋದು ರುಬ್ಬಕ್ಕೆ, ಬೇರೆ ಏನೂ ತೊಗೊಂಡಿಲ್ಲ. ಇವು ಮೂರೇ ಐಟಮ್ ಮಾತ್ರನೇ ತೊಗೊಂಡಿರೋದು. ಒಂದು ಕುಕ್ಕರ್ಗೆ 100 ಗ್ರಾಮ್ ಬೇಳೆನ ಹಾಕಿ, ಅದಕ್ಕೆ 2 ಟೊಮೊಟೊ ಹಾಕಿ, ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಕುಕ್ಕರಲ್ಲಿ ಕೂಗಿಸ್ಕೋಬೇಕು. ಈ ಕೂಗಿಸ್ಕೊಳ್ಳೋಂಥ ವೀಡಿಯೋ ಸ್ವಲ್ಪ ಮುಂದೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ. ನೆಕ್ಸ್ಟು ದಪ್ಪ ಮೆಣ್ಸಿಕಾಯಿ, ಆಲೂಗೆಡ್ಡೆ ಮತ್ತು ನುಗ್ಗೆಕಾಯಿ, ಗೆಡ್ಡೆಕೋಸು ಎಲ್ಲನೂ ಕೂಡ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ. ಇವಾಗ ಕುಕ್ಕರ್ ಹಾಕಿರೋವಂಥದ್ದು ಕೂಡ 3 ವಿಷಲ್ ಆಗಿತ್ತು, ಅದನ್ನು ಆರಕ್ಕೆ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ ಪಕ್ಕಕ್ಕೆ. ಅದೆಲ್ಲ ಸ್ವಲ್ಪ ಆರಬೇಕು, ಯಾಕಂದರೆ ಸಡನ್ನಾಗಿ ತೆಗಿಯೋವಾಗಿಲ್ವಲ್ಲ, ಹಾಗಾಗಿ ಅಲ್ಲೇ ಬೇಯ್ಕೊಳ್ಳಿ ಅಂತ ಬಿಟ್ಟಿದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಪಾತ್ರೆನ ಇಟ್ಟಿದ್ದೀನಿ, ಸಿಲ್ವರ್ ಪಾತ್ರೆನ. ಅದರಲ್ಲಿ ಇವಾಗ ಒಗ್ಗರಣೆನ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಒಗ್ಗರಣೆ ಮಾಡೋಕ್ಕೆ ನಾನಿಲ್ಲಿ ಒಂದು 3 ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮತ್ತು ಒಂದು 4 ಒಣಗಿದ ಮೆಣ್ಸಿಕಾಯಿ, ಮತ್ತು ಒಂದು 2 ಈರುಳ್ಳಿ, ಮತ್ತು ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈ ತರಕಾರೀಲಿ ಯಾವತ್ತೂ ಕೂಡ ಅಷ್ಟೇ ನುಗ್ಗೆಕಾಯಿನ ನೀವು ಫಸ್ಟು ಹಾಕಬಾರ್ದು. ಹಾಕಿದ್ರೆ ಏನಾಗುತ್ತೆ, ಬೇಗ ಬೇಗ ಈ ನುಗ್ಗೆಕಾಯಿನ ನಾವು ಮೊದಲಿಗೆ ಹಾಕ್ಬಿಟ್ರೆ ಅದರಲ್ಲಿ ಎಲ್ಲ ಕಲಿಸ್ಕೊಳ್ಳೋ ಥರ ಆಗ್ಬಿಡುತ್ತೆ. ಎಲ್ಲ ಪುಡಿ ಪುಡಿ ಥರ ಆದರೆ ಟೇಸ್ಟ್ ಸಿಗಲ್ಲ ಅಲ್ಲಿ. ಯಾಕಂದರೆ ತಿನ್ನುವಾಗ ಎಲ್ಲ ಕಡ್ಡಿ ಕಡ್ಡಿ ಥರ ಆಗ್ಬಿಡುತ್ತೆ ಅಲ್ವಾ, ಆವಾಗ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಮತ್ತು ಇವಾಗ ಒಗ್ಗರಣೆಗೆ ನಾನು ಸ್ಟಾರ್ಟಿಂಗೇ ಒಗ್ಗರಣೆ ಮಾಡ್ತಾಯಿದ್ದೀನಿ, ಕೊನೆಯಲ್ಲಿ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾರಲ್ಲ ಆ ಥರ ಮಾಡ್ತಾಯಿಲ್ಲ. ಮತ್ತು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ 4 ಸ್ಪೂನು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಇಂಗು ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಈ ಮದುವೆ ಮನೆಗಳಲ್ಲೆಲ್ಲ ಸಾಂಬಾರು ಇರುತ್ತಲ್ಲ, ಆ ಥರ ಟೇಸ್ಟ್ ಬರುತ್ತೆ. ಮತ್ತು ಒಣಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ನಂತರ ಬೆಳ್ಳುಳ್ಳಿನ ಹಾಕಬೇಕು, ಜಜ್ಕೊಂಡು ಚೆನ್ನಾಗಿ ಜಜ್ಕೊಂಡು ಹಾಕಬೇಕು. ಅದ್ರ ಫ್ಲೇವರೆಲ್ಲ ಸಾಂಬಾರಿಗೆ ಬರಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಜಜ್ಕೊಂಡು ಅದನ್ನು ಹಾಕಬೇಕು. ನೆಕ್ಸ್ಟು ಈರುಳ್ಳಿ ಮತ್ತು ಸ್ವಲ್ಪ ಸ್ವಲ್ಪ ತೊಗೊಂಡಿರ್ತೀವಲ್ಲ ಕರಿಬೇವಿನ ಸೊಪ್ಪು, ಅದನ್ನು ಕೂಡ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಘಮ ಘಮ ಸ್ಮೆಲ್ ಬರ್ತಾ ಇದೆ ಆಲ್ರೆಡಿ ಒಗ್ಗರಣೆದು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಫ್ರೈನ ಮಾಡ್ಕೋಬೇಕಾಗುತ್ತೆ. ಯಾವುದೇ ಆದರೂ ಅಷ್ಟೇ ಅಡುಗೆಗಳು ಒಗ್ಗರಣೆ ಎಲ್ಲ ಚೆನ್ನಾಗಿ ಸೀಯೋ ಥರ ಮಾಡ್ಕೋಬಾರ್ದು, ಸ್ವಲ್ಪ ಲೈಟಾಗಿ ಮಾಡಿಕೊಂಡ್ರೆ ಸಾಂಬಾರಲ್ಲಿ ತುಂಬ ರುಚಿ ಅನ್ನೋದು ಸೇರುತ್ತೆ. ಇವಾಗ ನಾನು ಈ ತೊಳೆದಿಟ್ಕೊಂಡಿರೋಂತಹ ತರಕಾರಿಗಳನ್ನ ಸೇರಿಸ್ತಾ ಇದ್ದೀನಿ. ನುಗ್ಗೆಕಾಯಿ ಹಾಕ್ತಾಯಿಲ್ಲ ನಾನು, ಬಾಕಿ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದ್ರ ಜೊತೆಯಲ್ಲೇ, ಒಗ್ಗರಣೆ ಜೊತೆಲಿ. ಅದಕ್ಕೂ ಕೂಡ ಒಗ್ಗರಣೆ ಎಲ್ಲ ನೀಟಾಗಿ ಚೆನ್ನಾಗಿ ಕವರ್ ಆಗಿರುತ್ತೆ, ಅದರಿಂದ ಚೆನ್ನಾಗಿ ಹುರ್ಕೋಬೇಕು ನೀಟಾಗಿ. ನಂತರ ಈ ಮಸಾಲೆ ರುಬ್ಕೊಂಡಿರ್ತೀವಲ್ಲ ನೋಡಿ, ಆ ಮಸಾಲೆನ ನಾವು ಸೇರಿಸ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ತೊಳೆದು ಆ ಜಾರಲ್ಲಿ ಉಳ್ಕೊಂಡಿರುತ್ತಲ್ವ, ಅದನ್ನು ಕೂಡ ಎಲ್ಲನೂ ಸೇರಿಸ್ಕೊಂಡು ನೀಟಾಗಿ ತೊಳೆದು ಹಾಕೋಬೇಕು. ಒಂಚೂರು ಕೂಡ ವೇಸ್ಟ್ ಮಾಡಬೇಡಿ, ಯಾಕಂದರೆ ಕಷ್ಟಪಟ್ಟು ದುಡಿಯೋದಲ್ವ, ಯಾರೇ ಆದ್ರೂ ಅಷ್ಟೇ. ಯಾವುದೇ ಆಹಾರ ಪದಾರ್ಥಗಳನ್ನ ವೇಸ್ಟ್ ಮಾಡಬಾರ್ದು, ಆದಷ್ಟು ನಮ್ಮ ಕೈಲಾದಷ್ಟು ನಾವು ಉಳಿಸ್ಬೇಕು. ನಂತರ ಇದನ್ನು ಚೆನ್ನಾಗಿ ಕುಕ್ ಮಾಡೋಕ್ಕೆ ಬಿಟ್ಬಿಡಬೇಕು, ಸ್ವಲ್ಪ ನೀರು ಹಾಕಿ. ಅದು ಸ್ವಲ್ಪ ಚೆನ್ನಾಗಿ ತರಕಾರಿ ಎಲ್ಲ ಅರ್ಧ ಇನ್ನೇನು ಬೇಯ್ತಾ ಇದೆ, ಸ್ವಲ್ಪ ಅರ್ಧಂಬರ್ಧ ಬೆಂದಿದೆ ಅನ್ನುವಾಗ ನಾವು ಈ ಬೇಳೆ ಕಟ್ಟನ್ನ ಬೇಯಿಸ್ಕೊಂಡಿರ್ತೀವಿ ನೋಡಿ, ಬೇಳೆ ಟೊಮೊಟೊ ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಬೇಕು. ಈಗ ಸೇರಿಸ್ತಾ ಇದ್ದೀನಿ ನಾನು. ಮತ್ತು ಅದಕ್ಕೂ ಅಷ್ಟೇ ಅಲ್ಲೆಲ್ಲ ಅಂಟ್ಕೊಂಡಿರುತ್ತೆ ಕುಕ್ಕರಲ್ಲಿ, ನೀಟಾಗಿ ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿ ಸಾಂಬಾರಿಗೆ ಹಾಕ್ಕೊಳ್ಳಿ. ಯಾವುದನ್ನು ಕೂಡ ವೇಸ್ಟ್ ಮಾಡ್ಕೋಬೇಡಿ. ತುಂಬ ರುಚಿಯಾಗಿತ್ತು ಸಾಂಬಾರು ಮಾತ್ರ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಲಾಸ್ಟ್ಗೆ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಆ ತರಕಾರಿ ಎಲ್ಲ ಇನ್ನೇನು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅಂದ್ಕೊಂಡ್ಮೇಲೆ ಒಂದೇ ಒಂದು ತೆಗೆದು ನೋಡಿ, ಗೊತ್ತಾಗುತ್ತೆ ನಿಮಗೆ. ಇದೇ ವಿಡಿಯೋ ಸ್ಕಿಪ್ ಆಗಿದ್ದು ನೋಡಿ, ಲಾಸ್ಟಲ್ಲಿ ಹೇಳ್ತೀನಿ ಅನ್ನಲ್ಲ, ಇದೇ ಸ್ಕಿಪ್ ಆಗಿಬಿಟ್ಟಿತ್ತು. ಈ ಕುಕ್ಕರ್ಗೆ 2 ಟೊಮೊಟೊ ಹಾಕಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾನು ಬೇಯಕ್ಕೆ ಇಟ್ಕೊಂಡಿದ್ದೆ. ಕೆಲವು ಸಲ ಎಷ್ಟೇ ನಾವು ಗಮನ ಇಟ್ಟು ಮಾಡೋಕ್ಕೆ ಹೋಗ್ತೀನಿ ಅಂದ್ರೂ ಆ ಕ್ಲಿಪ್ಪಿಂಗ್ಗಳೇ ಮಿಸ್ ಆಗೋಗುತ್ತೆ. ಕೆಲವೊಂದು ಸಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಗೊತ್ತಲ್ಲ, 3 ವಿಷಿಲ್ ಹೊಡೆಸ್ಕೋಬೇಕಾಗುತ್ತೆ. ನಂತರ ಕೊನೆಯಲ್ಲಿ ಲಾಸ್ಟಲ್ಲಿ ನುಗ್ಗೆಕಾಯಿ ಇರುತ್ತಲ್ಲ, ನುಗ್ಗೆಕಾಯಿನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಫೈನಲಿ ಸಾಂಬಾರು ರೆಡಿ ಆಯಿತು. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video. Thank you.